ಶ್ರಂಗೇರಿ ಪೀಠದ ಶ್ರೀಮದ್ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳು ಮೀನುಗಾರರ ಮನವಿಯ ಮೇರೆಗೆ honnavara ತಾಲೂಕಿನ ಕಾಸರಕೋಡು ಉದ್ದೇಶಿತ ವಾಣಿಜ್ಯ ಬಂದರು ಪ್ರದೇಶಕ್ಕೆ ಭೇಟಿ ನೀಡಿ ಮೀನುಗಾರರಿಗೆ ಅಭಯ ನೀಡಿದರು. ಪಟ್ಟಣದ ಬಜಾರ್ ರಸ್ತೆಯಲ್ಲಿ ಶ್ರೀ ಶಾರದಾಂಬಾ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಶ್ರೀಗಳನ್ನು ಟೊಂಕಾದ ಮೀನುಗಾರರು ಭೇಟಿಯಾಗಿ ಸರ್ಕಾರದ ಯೋಜನೆಯಿಂದಾಗಿ ಮೀನುಗಾರರ ಕುಟುಂಬದ ಮೇಲೆ ಆಗುತ್ತಿರುವ ದೌರ್ಜನ್ಯ ಹಾಗೂ ಅನ್ಯಾಯದ ಬಗ್ಗೆ ಶ್ರೀಗಳಿಗೆ ಮನವಿ ಸಲ್ಲಿಸಿ ತಮ್ಮ ಬದುಕನ್ನು ಉಳಿಸಿಕೊಡುವಂತೆ ರಾಜು ತಾಂಡೇಲ್, ರಾಜೇಶ್ ತಾಂಡೇಲ್ ಜೊತೆ ಇನ್ನಿತರ ಮೀನುಗಾರರು ತಮ್ಮ ಅಳಲನ್ನು ತೋಡಿಕೊಂಡರು.
ಸಂಗಮ ಪ್ರದೇಶ.
ಅದು 2 ಕಿಲೋಮೀಟರ್ ದೂರ ಇತ್ತು ಗುರುಗಳೇ. ಅದು ಈಗ ಸಮುದ್ರ ಗರ್ಭದಲ್ಲಿ ಅದು ಹೋಗ್ತಾ ಇದೆ, ಇಲ್ಲಿ ತನಕ ಬಂದದ್ದು. ಓ, ಇಲ್ಲಿ ನೋಡಿ, ಈಗ ಲಾಸ್ಟ್ ಮುಂದ್ಗಡೆ ಒಂದು ಅದು ಇದೇ ಸಮುದ್ರ
ಸಮುದ್ರ ಇಲ್ಲಿ ತನಕ ಕಾಣುತ್ತೆ.
ಇದು ಅರಬ್ಬಿ ಸಮುದ್ರ, ಇದು ಶರಾವತಿ ನದಿ, ಇದೇ ಸಂಗಮ ಪ್ರದೇಶ, ಇಲ್ಲಿ ಶುರು.
ಗುರುಗಳೇ.
ಅಂದ್ರೆ ಈಗ ಅಲ್ಲಿಂದ ಟೊಂಕ ಪೋರ್ಟ್ ಇಂದ ಎಲ್ಲ ಹೀಗೆ ಹೋಗ್ತೀರಾ ನೀವು?
ಹೌದು, ಅಲ್ಲಿ ಬೋಟ್.
ಹೌದು, ಬೋಟೆಲ್ಲ ಇಲ್ಲೇ ಹೋಗುದು ಇದೆ.
ಪೋರ್ಟ್ ಇಂದ ಹೀಗೆ.
ಹೌದು, ಹೀಗೆ ಹೋಗುದು.
ಅದು ಶರಾವತಿ ನದಿ, ಇದು ಅರಬ್ಬಿ ಸಮುದ್ರ, ಅದು ಸೇರಿ ಸಂಗಮ ಆಗಿದೆ. ಈ ಜಾಗ ಇದೆಯಲ್ಲ ಗುರುಗಳೇ, ಇದು ನಮ್ಮ ಪೂರ್ವಜರ ಜಾಗ. ಮಲ್ಲಪುರ ಅಂತ ಒಂದು ಗ್ರಾಮ ಇತ್ತು. ನಮ್ಮ ಅಜ್ಜ ಎಲ್ಲ ಇಲ್ಲಿ ಮಾಡಿ ಬದುಕಿದ್ರು. ಆ ದುರ್ಗದ ಗುಡ್ಡ.
ಕಾರ್ಯಕ್ರಮ ಮುಗಿಸಿ ಶ್ರೀಗಳು ನೇರವಾಗಿ ಬಂದರು ಯೋಜನೆ ಕಾರ್ಯ ನಡೆಯುತ್ತಿರುವ ಪ್ರದೇಶಕ್ಕೆ ಭೇಟಿ ನೀಡಿ ಈ ಯೋಜನೆಯಿಂದ ಮೀನುಗಾರರಿಗೆ ಆಗುವ ಅನಾನುಕೂಲದ ಬಗ್ಗೆ ತಿಳಿದುಕೊಂಡು ಧೈರ್ಯ ಹೇಳಿದರು. ಅಗತ್ಯ ಅಧ್ಯಯನ ಮಾಡದೆ ಜಿಲ್ಲೆಯಲ್ಲಿ ಪರಿಸರ, ಜೀವ ವೈವಿಧ್ಯತೆ, ಜನರ ಆರೋಗ್ಯ ಮತ್ತು ಜೀವನೋಪಾಯಕ್ಕೆ ಮಾರಕವಾಗುವ ಬಹು ಉದ್ದೇಶಿತ ವಾಣಿಜ್ಯ ಬಂದರುಗಳ ನಿರ್ಮಾಣ ಮಾಡುವುದು ತೀರಾ ಅವೈಜ್ಞಾನಿಕ ಮತ್ತು ಮುಂದಿನ ಪೀಳಿಗೆಗೆ ಇದು ಅಪಾಯಕಾರಿ ಎಂದು ಅನೇಕ ತಜ್ಞರು ಎಚ್ಚರಿಸಿದ್ದು, ಉದ್ದೇಶಿತ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಯನ್ನು ಕೈಬಿಡುವಂತೆ ಒತ್ತಾಯಪಡಿಸಿದ್ದರಿಂದ ಯೋಜನೆಯ ವಿರುದ್ಧ ನಾವು ಕಳೆದ 10 ವರ್ಷಗಳಿಂದ ಸುದೀರ್ಘ ಹೋರಾಟ ನಡೆಸುತ್ತಾ ಬಂದಿದ್ದೇವೆ ಎಂದು ಮೀನುಗಾರರು ಈ ವೇಳೆ ಹೇಳಿಕೊಂಡರು. ನಮ್ಮ ಹಕ್ಕುಗಳಿಗಾಗಿ ನಾಗರಿಕರು ಪ್ರಜಾಪ್ರಭುತ್ವ ಮಾದರಿಯ ಹೋರಾಟ ಮಾಡುವುದು ಕೂಡ ತಪ್ಪು ಎನ್ನುವಂತಿದ್ದು, ಇಲ್ಲಿನ ಜನರು ಜೀವ ಭಯದಲ್ಲಿ ದಿನ ಕಳೆಯುವಂತಾಗಿದೆ. ಈ ಯೋಜನೆಯ ಅನುಷ್ಠಾನದಿಂದ ಮುಂದೆ ಇಲ್ಲಿನ ಸಾವಿರಾರು ಜನರ ಜೀವನೋಪಾಯಕ್ಕೆ ಮತ್ತು ವಸತಿ ನೆಲೆಗಳಿಗೆ, ಸ್ಥಳೀಯ ಪರಿಸರಕ್ಕೆ, ಜೀವ ವೈವಿಧ್ಯತೆಗಳಿಗೆ ಆತಂಕ ಇದ್ದು, ಜನರ ಆರೋಗ್ಯ ಮತ್ತು ಕುಡಿಯುವ ನೀರಿನ ಸರಬರಾಜು ವ್ಯವಸ್ಥೆಯ ಮೇಲೆ ಅನೇಕ ದುಷ್ಪರಿಣಾಮಗಳು ಉಂಟಾಗಲಿದೆ ಎಂದು ಹಲವು ತಜ್ಞರು ಈಗಾಗಲೇ ಎಚ್ಚರಿಸಿದ್ದಾರೆ ಎನ್ನುವುದು ಸ್ವಾಮೀಜಿಯವರ ಗಮನಕ್ಕೆ ತಂದರು. Nagaraju Naik, Nudisiri news, Honnavara.